ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಜ್ಞಾನವು ಒಂದು ನಿಧಿ. ಆ ನಿಧಿಯನ್ನು ಅಭ್ಯಾಸದಿಂದ ಮಾತ್ರ ಹೊಂದಲು ಸಾಧ್ಯ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲಿ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಮನಸ್ಸನ್ನು ನಾವು ಸಮಾಜದಿಂದ ಏರ್ಪಡಿಸಿಕೊಂಡಿದ್ದೇವೆ. ನಾವೆಲ್ಲರೂ ಮನಸ್ಸಲ್ಲ, ನಮ್ಮ ನಿಜ ತತ್ವ ಮನಸ್ಸಲ್ಲ. ನಾವೆಲ್ಲ ಎಲ್ಲ ಮತಗಳು ಭಯವೆಂಬ ಭಾವನೆಯಿಂದ ಎಲ್ಲ ಸಂಪ್ರದಾಯಗಳಿಂದ ತುಂಬಿ ಹಾಕಿದೆ. ತಲತಲಾಂತರಗಳಿಂದ ಮಾನವ ಜಾತಿ ಭಯವೆಂಬ ಭಾವನೆಯಿಂದ ಪೀಡಿಸಲ್ಪಡುತ್ತಿದ್ದಾನೆ. ನಾವೆಲ್ಲರೂ ಪರಿಪೂರ್ಣರಲ್ಲ, ಪಾಪಾತ್ಮರು. ನರಕ ಸ್ವರ್ಗ ಎಂಬ ಭಾವನೆಯಿಂದ ಪೀಡಿಸಲ್ಪಡುತ್ತಿದ್ದಾನೆ. ತೀವ್ರವಾದ ಅಪರಾಧ ಎಂಬ ಭಯವೆಂಬ ಭಾವನೆಯಿಂದ ಭ್ರಮೆಯಾಗಿ ನಮ್ಮನ್ನು ನಡೆಸುತ್ತಿದೆ. ಹೃದಯದಲ್ಲಿ ಇರಬೇಕಾದ ಪ್ರೀತಿ ಇಲ್ಲದೆ ಹೋದರೆ ಭಯ ಆಕ್ರಮಿಸುತ್ತದೆ. ಪ್ರೇಮವಿಲ್ಲದ ಕಡೆ ಭಯ ತುಂಬಿರುತ್ತದೆ. ಪ್ರೀತಿ ಇದ್ದರೆ ಭಯ ಇರದು, ಭಯ ಇದ್ದರೆ ಪ್ರೀತಿ ಇರದು. ನಮಸ್ತೆ ಮಾಸ್ಟರ್ಸ್, thank you.